ಕೋರ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ವಿದ್ಯಾರ್ಥಿ ವರ್ಗದ ಹೇಮಂತ್ ಕುಮಾರ್, ಭರತ್, ಅಭಿಜಿತ್ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನ ಕೋರೋಣ. ತಾಂತ್ರಿಕ ಸಹಾಯವನ್ನ ನೀಡಿ ಈ ಒಂದು ವಾಟ್ಸಪ್ ಚಾಟ್ ಬಾಟ್ ಕಾರ್ಯಕ್ರಮವನ್ನ ನಮ್ಮ ಪೊಲೀಸ್ ಇಲಾಖೆಗೆ ಅನುಷ್ಠಾನ.
ಜಿಲ್ಲಾ ಪೊಲೀಸ್ ಇಲಾಖೆ, ಎಸ್ಜೆಸಿಐಟಿ ಕಾಲೇಜು ಹಾಗೂ ಎಐ ಕಂಪನಿ ಸಹಯೋಗದಲ್ಲಿ ದೇಶದಲ್ಲಿಯೇ ಮೊದಲ ಬಾರಿಗೆ ನಮ್ಮ ಕಾಪ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಂಬ ವಾಟ್ಸಾಪ್ ಚಾಟ್ಬಾಟ್ ಪರಿಚಯಿಸಿದ್ದು, ಸಾರ್ವಜನಿಕರಿಗೆ ಪೊಲೀಸ್ ಸೇವೆಗಳನ್ನು ಸುಲಭವಾಗಿ ತಲುಪಿಸುವ ಗುರಿಯನ್ನು ಹೊಂದಿದೆ. ಈ ಚಾಟ್ಬಾಟ್ ದೇಶದಲ್ಲೇ ಪ್ರಥಮ ವಾಟ್ಸಾಪ್ ಚಾಟ್ಬಾಟ್ ಆಗಿದ್ದು, ರಕ್ಷಣೆ, ತುರ್ತು ಸೇವೆಗಳು, ಕಾನೂನು ಮಾಹಿತಿ ಮತ್ತು ಸೈಬರ್ ಅಪರಾಧಗಳ ಬಗ್ಗೆ ನೆರವು ಹಾಗೂ ಪೊಲೀಸ್ ಇಲಾಖೆಯಲ್ಲಿ ಸಿಗುವ ಎಲ್ಲಾ ಸೇವೆಗಳ ಬಗ್ಗೆ ಇದರಲ್ಲಿ ಮಾಹಿತಿ ಸಿಗಲಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ತಿಳಿಸಿದರು. ಚಿಕ್ಕಬಳ್ಳಾಪುರ ನಗರದ ಕನ್ನಡ ಭವನದಲ್ಲಿ ಪೊಲೀಸ್ ಇಲಾಖೆಯಿಂದ ನಡೆದ ಚಾಟ್ಬಾಟ್ ನಮ್ಮ ಕಾಪ್ twenty four into seven WhatsApp ಅನ್ನು ಲೋಕಾರ್ಪಣೆ ಮಾಡಲಾಯಿತು. ಪೊಲೀಸ್ ಇಲಾಖೆ, ಎಸ್ಜೆಸಿಐಟಿ ಕಾಲೇಜು ಹಾಗೂ ಎಐ ಕಂಪನಿ ಸಹಕಾರದಲ್ಲಿ ಅಭಿವೃದ್ಧಿಪಡಿಸಿರುವ ಈ ನಮ್ಮ ಕಾಪ್ twenty four into seven WhatsApp ಲೋಕಾರ್ಪಣೆ ಮಾಡಿ ಮಾತನಾಡಿದ ಎಸ್ಪಿ ಕುಶಾಲ್ ಚೌಕ್ಸೆ, ಪೊಲೀಸ್ ಇಲಾಖೆ ಎಂದ್ರೆ ಈಗಲೂ ಸಾಕಷ್ಟು ಮಂದಿ ಹಿಂದು ಮುಂದು ನೋಡದೆ ಹೆಚ್ಚು. ಆದರೆ ಜಿಲ್ಲಾ ಪೊಲೀಸ್ ಇಲಾಖೆ ಜನರಿಗೆ ಸುಲಭವಾಗಿ ಪೊಲೀಸ್ ಸೇವೆಗಳನ್ನು ತಲುಪಿಸಲು ಹೊಸ ಕಾರ್ಯಕ್ಕೆ ಮುಂದಾಗಿದೆ. ಬೆರಳು ತುದಿಯಲ್ಲೇ ಸೇವೆ ತಲುಪಿಸಲು ನಮ್ಮ ಕಾಪ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಂಬ ವಾಟ್ಸಾಪ್ ಎಐ ಚಾಟ್ ಬಾಟ್ ಅನ್ನು ಪರಿಚಯಿಸಿದೆ. ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದರ ಜೊತೆ ಪೊಲೀಸ್ ಇಲಾಖೆಯಲ್ಲಿ ಸಿಗುವ ಹಲವು ಮಾಹಿತಿಗಳನ್ನು ನೀಡುವ ಹೊಸ ವ್ಯವಸ್ಥೆ ಇದು. ಪೊಲೀಸ್ ಇಲಾಖೆಯಲ್ಲಿ ಸಿಗುವ ಎಲ್ಲ ಸೇವೆಗಳ ಬಗ್ಗೆ ಇದರಲ್ಲಿ ಮಾಹಿತಿ ಸಿಗಲಿದೆ. ಪೊಲೀಸ್ ಇಲಾಖೆಯಲ್ಲಿ ಏನೆಲ್ಲ ಸೇವೆಗಳಿಗೆ ಎಂಬುದರ ಮಾಹಿತಿ ಜೊತೆಗೆ ಹಲವು ಜಾಗೃತಿ ಮೂಡಿಸುವ ಸಂದೇಶಗಳು ಇದರಲ್ಲಿ ಲಭ್ಯವಾಗಿವೆ. ನಗರ ಹೊರವಲಯದ ಎಸ್ಜೆಸಿ ತಾಂತ್ರಿಕ ವಿದ್ಯಾಲಯದ ಪ್ರಾಂಶುಪಾಲ, ವಿದ್ಯುನ್ಮಾನ ವಿಭಾಗದ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಜಿಲ್ಲಾ ಪೊಲೀಸ್ ಇಲಾಖೆ ಈ ವಾಟ್ಸಾಪ್ ಚಾಟ್ ಬಾಟ್ ಅನ್ನು ರೂಪಿಸಿದ್ದು, ಜನರಿಗೆ ಅತಿ ವೇಗ ಮತ್ತು ಸುಲಭವಾಗಿ ಪೊಲೀಸ್ ಸೇವೆಗಳನ್ನು ಒದಗಿಸಲು ಮುಂದಾಗಿದೆ. ತುರ್ತು ಸೇವೆ, ಕಾನೂನು ಮಾಹಿತಿ, ಸೈಬರ್ ಅಪರಾಧಗಳ ಪತ್ತೆಗೆ ನೆರವು, ಸಾರ್ವಜನಿಕ ಸೇವೆ ಹೀಗೆ ಹಲವು ಸೇವೆಗಳನ್ನು ಈ ಮೂಲಕ ಒದಗಿಸಲಾಗುತ್ತಿದೆ. ಪೊಲೀಸ್ ಸೇವೆಗಳನ್ನು ಜನರಿಗೆ ಸುಲಭವಾಗಿ ತಲುಪಿಸುವುದು ಇದರ ಉದ್ದೇಶ. ಕನ್ನಡ, ಇಂಗ್ಲಿಷ್, ಹಿಂದಿ ಮತ್ತು ತೆಲುಗಿನಲ್ಲಿ ಚಾಟ್ ಬಾಟ್ ಲಭ್ಯವಿದೆ. ಸಣ್ಣ ಪುಟ್ಟ ಮಾಹಿತಿಗಾಗಿ ನಾವು ಪೊಲೀಸ್ ಠಾಣೆಗೆ ಹೋಗುವುದರ ಅವಶ್ಯಕತೆ ಇರುವುದಿಲ್ಲ. ಪಾರದರ್ಶಕ ಮತ್ತು ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಒದಗಿಸುವ ಉದ್ದೇಶವನ್ನು ಹೊಂದಿದ್ದು, ಉತ್ತಮ ಪೊಲೀಸ್ ಸೇವೆಗಳನ್ನು ಜಿಲ್ಲೆಯ ಜನರಿಗೆ ಒದಗಿಸುವ ಬದ್ಧತೆಯನ್ನು ಇದು ಹೊಂದಿದೆ. ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ವಾಟ್ಸ್ಆಪ್ ಚಾಟ್ ಬಾಟ್ಗೆಂದೇ nine four eight zero eight zero two five three eight mobile number ನೀಡಲಾಗಿದ್ದು, ಈ ನಂಬರ್ ಅನ್ನು ನಿಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡಿಕೊಳ್ಬೇಕು. ಆ ನಂತರ ವಾಟ್ಸಾಪ್ನಲ್ಲಿ ಈ ನಂಬರ್ಗೆ ಹಾಯ್ ಎಂದು ಮೆಸೇಜ್ ಕಳಿಸಿದ್ರೆ ಸಾಕು, ಪೊಲೀಸ್ ಇಲಾಖೆಯಲ್ಲಿ ಲಭ್ಯವಿರುವ ಸೇವೆಗಳ ಹೆಸರು ಬರಲಿವೆ. ನಿಮಗೆ ಬೇಕಾದ ಸೇವೆಗೆ ಮನವಿ ಮಾಡಿದ್ರೆ ಆ ಸೇವೆಗೆ ಸಂಬಂಧಿಸಿದ ಮಾಹಿತಿ ನಿಮಗೆ ಲಭ್ಯವಾಗಲಿದೆ ಎಂದು ತಿಳಿಸಿದರು.
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಇವತ್ತು ದಿನ ನಾವು ನಮ್ಮ ಕಾಪ್ ಟ್ವೆಂಟಿ ಫೋರ್ ಸೆವೆನ್ ಒಂದು ವಾಟ್ಸಪ್ ಚಾಟ್ ಬಾಟ್ಗೆ ಲಾಂಚ್ ಮಾಡಿದ್ದೀವಿ. ಬೇಸಿಕ್ ಉದ್ದೇಶ ಏನಿದೆಯಾ, ನಾವು ನೋಡ್ತಾ ಇರ್ತೀವಿ, ಸುಮಾರು ಟೈಮ್ಸ್ ಪಬ್ಲಿಕ್ಗೆ ಸಮಸ್ಯೆ ಆಗ್ತಾ ಇದೆ, ಅವರಿಗೆ ಗೊತ್ತಾಗಿಲ್ಲ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಪೊಲೀಸ್ ಆಫೀಸರ್ಸ್ದು ನಂಬರ್ ಇಲ್ಲ ಅವರ ಹತ್ರ, ಅಥವಾ ಅವ್ರಿಗೆ ಏನಾದರೂ ಲೀಗಲ್ ಕ್ವಶನ್ ಇದೆ, ಲೀಗಲ್ ಅವೇರ್ನೆಸ್ಗೋಸ್ಕರ ಏನಾದರೂ ಸಮಸ್ಯೆ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ಸೊ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು. ಸುಮಾರು ಜನಗೆ ನಂಬರ್ ಕೂಡ ಗೊತ್ತು, ಆಮೇಲೆ ಹೆಸಿಟೇಷನ್ ಬರುತ್ತೆ ಕಿ ಹೇಗೆ ಕ್ವಶನ್ ಕೇಳಬೇಕು ಪೊಲೀಸ್ ಆಫೀಸರ್ಸ್ಗೆ. ಆ ಕಾರಣ ಬಗ್ಗೆ ನಾವು ಒಂದು A I chat bot ready ಮಾಡಿದ್ದೀವಿ. ಈ ಎ ಐ ಚಾಟ್ ಬಾಟ್ ಅಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇದೆ. ಸ್ಟೇಷನ್ ಅಲ್ಲಿ ಆ, ಬೇರೆ ಬೇರೆ ತರದ್ದು ಏನ್ ಸರ್ವಿಸಸ್ ಇದೆಯಾ, ಅದು ಎಲ್ಲ ಸರ್ವಿಸಸ್ದು ಇನ್ಫಾರ್ಮೇಶನ್ ಬರುತ್ತೆ, ಬೀಟ್ ಆಫೀಸರ್ಸ್ದು ಡೀಟೇಲ್ ಬರುತ್ತೆ, ಪೊಲೀಸ್ ಆಫೀಸರ್ಸ್ದು ಡೀಟೇಲ್ಸ್ ಬರುತ್ತೆ, ಕಾಂಟ್ಯಾಕ್ಟ್ ನಂಬರ್ ವಗೇರ ಬರುತ್ತೆ, ಈ ತರದ್ದು ಎಲ್ಲ ಇನ್ಫಾರ್ಮೇಶನ್ ಬರುತ್ತೆ. ಜೊತೆಗೆ ಅನಾನಿಮಸ್ ಕಂಪ್ಲೇಂಟ್ಸ್ ವಗೇರ ಕೂಡ ಮಾಡಕ್ಕೆ ಆಗುತ್ತೆ. ಸೊ ವಾಟ್ಸ್ಆಪ್ ಚಾಟ್ ಬಾಟ್ ನಂಬರ್ ಇದೆ nine four eight zero eight zero two five three eight. ಈ ನಂಬರ್ಗೆ ಯೂಸ್ ಮಾಡ್ತಾರೆ. ಅದನ್ನು ಆ ನಂಬರ್ಗೆ ವಾಟ್ಸಪ್ ಅಲ್ಲಿ ಆ್ಯಡ್ ಮಾಡಿ ಹೈ ಕಳಿಸ್ತಾರೆ. ಸೊ ಡೆಫಿನೆಟ್ಲಿ ಸುಮಾರು ಮಾಹಿತಿ, ಬೇರೆ ಬೇರೆ ತರದ್ದು ಎಲ್ಲ ಕ್ವಶನ್ಸ್ ಕೇಳ್ತಾರೆ, ಎಲ್ಲ ತರದ್ದು ಕ್ವಶನ್ಸ್ದು ಆನ್ಸರ್ ಬರುತ್ತೆ. ಇದು ನಾವು ಆ, ಚಿಕ್ಕಬಳ್ಳಾಪುರ district police, S J C I T college ಸಹಕಾರ ತಗೊಂಡು, ಜೊತೆಗೆ ಒಂದು ನೋಯ್ಡಾ ಬೇಸ್ಡ್ ಕಂಪನಿ ಇದೆ ಜಾಯ್ಸ್ ಎ ಐ, ಮೂರು ಜನ ನಾವು ಇದನ್ನು ರೆಡಿ ಮಾಡಿದ್ದೀವಿ. ಈಗ ನಮ್ಮ ಜೊತೆ S J C I T ಕಾಲೇಜ್ದು principal, H O D electronics department ಮತ್ತೆ ಅಸೋಸಿಯೇಟ್ ಪ್ರೊಫೆಸರ್ ಕೂಡ ಬಂದಿದ್ದಾರೆ. ಮತ್ತೆ ಮೂರು ಜನ ಸ್ಟೂಡೆಂಟ್ಸ್ ಯಾರು ಹೆಲ್ಪ್ ಮಾಡಿದ್ದಾರೆ, ಅವರಿಗೆ ಕೂಡ ನಾವು ಫೆಲಿಸಿಟೇಟ್ ಮಾಡಿದ್ವಿ. ಪೂರ್ತಿ ದೇಶದಲ್ಲಿ ನಮ್ಮ ಪ್ರಕಾರ, ನಮ್ಮ ಮಾಹಿತಿ ಪ್ರಕಾರ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಮಾಡಿದೀವಿ. ಫಸ್ಟ್ ಟೈಮ್ ನಾವು ಲಾಂಚ್ ಮಾಡ್ತಾ ಇದೀವಿ ನಮ್ಮ ಮಾಹಿತಿ ಪ್ರಕಾರ. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಶಸ್ವಿ ಆಗುತ್ತೆ ಈ ಪ್ರೋಗ್ರಾಮ್. ಸೊ ಬೇರೆ ಜಾಗ ಕೂಡ ನಾವು ಬೇರೆ ಆಫೀಸರ್ ಜೊತೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ. ಇದು ವೈಯಕ್ತಿಕವಾಗಿ ನಾವು ಈಗ ಮಾಡಿದೀವಿ. ಇದನ್ನು ಆ, ಈ ತರ ಸರ್ಕಾರದಿಂದ ಕೂಡ ನಮಗೆ ಹೆಲ್ಪ್ ಸಿಗುತ್ತೆ, ಮತ್ತೆ ಇದನ್ನು ನಾವು ಫಾರ್ಮಲೈಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಎಸ್ಜೆಸಿಐಟಿ ಕಾಲೇಜು ಪ್ರಾಂಶುಪಾಲ ಮಾತನಾಡಿ, ದಿನದ ಇಪ್ಪತ್ನಾಲ್ಕು ಗಂಟೆಯು ವಾಟ್ಸ್ಆಪ್ ಮೂಲಕ ಈ ಸೇವೆ ಎಲ್ರಿಗೂ ಲಭ್ಯವಾಗಲಿದೆ. ಪ್ರೋಗ್ರಾಮಿಂಗ್ ಮೂಲಕ ಪೊಲೀಸ್ ಇಲಾಖೆಯಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳ ಮಾಹಿತಿಯನ್ನು ಈ ಚಾಟ್ ಬಾಟ್ನಲ್ಲಿ ಹಾಕಲಾಗಿದೆ. ಸದ್ಯ ಈ ಚಾಟ್ ಬಾಟ್ನಲ್ಲಿ ತುರ್ತು ಸೇವೆ, ಕಾನೂನು ಉಲ್ಲಂಘನೆ ವರದಿ ಮಾಡುವುದು, ಎಫ್ಐಆರ್ ಕಾಪಿ ಡೌನ್ಲೋಡ್ ಮಾಡುವ ಲಿಂಕ್, ಸಂಚಾರ ಸುರಕ್ಷತೆ ಮತ್ತು ನಿಯಮಗಳು, ಪೊಲೀಸ್ ಮಾಹಿತಿ, ಸೈಬರ್ ಅಪರಾಧ ಜಾಗೃತಿ ಜಾಗೃತಿ ಅಭಿಯಾನ, ಪತಿ ಪತ್ನಿಯರಿಗೆ ಕಾನೂನು ಅರಿವು ನೆರವು, ಕಾನೂನು ಮಾಹಿತಿ, ನಾಗರಿಕ ಹಕ್ಕುಗಳ ಹೆಚ್ಚುವರಿ ಸೇವೆಗಳು, ಹೀಗೆ ಹಲವು ಮಾಹಿತಿ ಇಲ್ಲಿ ಲಭ್ಯವಿದೆ. ಈ ಮೂಲಕ ಪೊಲೀಸ್ ಇಲಾಖೆಯಲ್ಲಿನ ಎಲ್ಲ ಸೇವೆಗಳನ್ನು ಜನರಿಗೆ ತಲುಪಿಸಲು ಮತ್ತೊಂದು ಹೆಜ್ಜೆಯನ್ನ ಇಟ್ಟಿದ್ದು, ಜನರಿಗೆ ಮಾಹಿತಿ ನೀಡುವುದರ ಜೊತೆ ಜಾಗೃತಿ ಮೂಡಿಸಲು ಸಾಧ್ಯವಾಗಲಿದೆ ಎಂದು ತಿಳಿಸಿದರು.
ನಮ್ಮ ಎಸ್ ಜೆ ಸಿ ಟಿ ಕಾಲೇಜಿಂದ Electronics and Communication Engineering Department ವಿದ್ಯಾರ್ಥಿಗಳು ಮಾಡಿದ್ದಾರೆ. ಡಾಕ್ಟರ್ ಪ್ರಾಂಜಲಾ ತಿವಾರಿ ಅಂತ, she is a professor in electronics and communication engineering, basically I I T N. So she has shown keen interest in developing this app. ಈ ಆಪ್, ಇದು ಚಾಟ್ ಬಾಟನ್ನು ಅವರು ತುಂಬ ಇಂಟ್ರೆಸ್ಟಿಂದ ಡೆವಲಪ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮೂರು ಜನ ವಿದ್ಯಾರ್ಥಿಗಳು ಮತ್ತು ನಮ್ಮ electronics and communication engineering department ವತಿಯಿಂದ ಮಾಡಿದ್ದಾರೆ. ಇದು ಯೂಸರ್ ಫ್ರೆಂಡ್ಲಿ ಅಂತ ಹೇಳ್ತೀವಿ, ಪೀಪಲ್ ಫ್ರೆಂಡ್ಲಿ ಅಂತ ಹೇಳಿ, ಜನಸ್ನೇಹಿ ಅಂತ ಕನ್ನಡದಲ್ಲಿ ಏನು ಹೇಳ್ತೀರಿ. ನೀವೇನು ಕ್ವೈರಿ ಮಾಡಿದ್ರೆ ಮಾಡುತ್ತೆ. ಆ್ಯಕ್ಚುಲಿ ಇದು A I and Meta A I app ಮೇಲೆ ವರ್ಕ್ ಆಗುತ್ತೆ. ನೀವೇನು ಕ್ವೈರಿ ಮಾಡಿದ್ರು ಅದಕ್ಕೆ ಎ ಐ ಜನರೇಟೆಡ್ ಕಂಟೆಂಟ್ ಇರುತ್ತಲ್ವಾ, ಅದ್ರ ಮೇಲೆ ನಿಮಗೆ ಏನು ಮಾಹಿತಿ ಬೇಕೋ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಕೊಡುತ್ತೆ. ಜನರಲಾಗಿ ಏನು ಕ್ವೈರಿ ಮಾಡಿದ್ರು ಕೊಡುತ್ತೆ. ಇದು ನಮ್ಮ ಚಿಕ್ಕಬಳ್ಳಾಪುರ ಒಂದೇ ಅಲ್ಲ, ನೀವು ಕರ್ನಾಟಕದಲ್ಲಿ ಯಾವುದೇ ಇಲಾಖೆ ಬಗ್ಗೆ ಏನು ಮಾಹಿತಿ ಕೇಳಿದ್ರು ಕೊಡುತ್ತೆ, because it works based on the principle of Meta A I. Meta A I ಅಂದರೆ ಲ್ಯಾಂಗ್ವೇಜ್ ಅಬೌಟ್ ಲ್ಯಾಂಗ್ವೇಜ್ ಅಂತೀವಲ್ಲ, ಹಾಗೆ.
ಈ ವೇಳೆ ಆಪ್ ಅಭಿವೃದ್ಧಿ ಪಡಿಸಲು ನೆರವಾದ ಎಚ್ಎಸ್ಸಿಐಟಿ ವಿದ್ಯುನ್ಮಾನ ವಿಭಾಗ ಮುಖ್ಯಸ್ಥ ಡಾಕ್ಟರ್ ರಂಗಸ್ವಾಮಿ, ಪ್ರಾಧ್ಯಾಪಕಿ ಡಾಕ್ಟರ್ ಪ್ರಂಜಲಾ ತಿವಾರಿ, ಕುಶಾಲ್ ಚೌಕ್ಸೆ, ಅಂತಿಮ ವರ್ಷದ ವಿದ್ಯಾರ್ಥಿಗಳಾದ ಎಚ್ಎಸ್ಸಿ ಭರತ್, ಎಂಪಿ ಹೇಮಂತ್ ಕುಮಾರ್, ಸಿ ಆಯುಷ್ರನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಗನ್ನಾಥ್ ರೈ, ಡಿವೈಎಸ್ಪಿಗಳಾದ ಎಸ್ ಶಿವಕುಮಾರ್, ರವಿಕುಮಾರ್, ಮುರಳೀಧರ್, ನಾಗೇಂದ್ರ ಪ್ರಸಾದ್, ಜಿಲ್ಲೆಯ ಎಲ್ಲಾ ಪೊಲೀಸ್ ಅಧಿಕಾರಿಗಳು, ಕಾಲೇಜು ವಿದ್ಯಾರ್ಥಿಗಳು ಇದ್ದರು.
ಹಲವಾರು ಸಂಶೋಧನೆಗಳೊಂದಿಗೆ ಸಾಧನೆಗೈದ ರಾಜ್ಯಗಳಲ್ಲಿ ಮಹತ್ತರ ಪಾತ್ರ ವಹಿಸಿದೆ.